ನೀವು ತುಂಬ ಪ್ರಯತ್ನ ಪಡ್ತಿದ್ದೀರ, ದೇಹದ ತೂಕ ಕಡಿಮೆ ಆಗ್ತಿಲ್ಲ, ಏನೇ ಟ್ರೈ ಮಾಡಿದರೂ ವೆಯ್ಟ್ ಲಾಸ್ ಆಗ್ತಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ. ಹಾಗಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ, ಈ ಡ್ರಿಂಕ್ಸ್ನ ತೊಗೊಳ್ಳಿ. ಖಂಡಿತವಾಗಿಯೂ ನಿಮಗೆ ತಿಂಗಳಲ್ಲಿ 2ರಿಂದ 3 kg, 3 ತಿಂಗಳಲ್ಲಿ 10 kg weight ಲಾಸ್ನ ಆರಾಮ್ಸೆ ಮಾಡ್ಕೊಬೋದು. ಖಂಡಿತವಾಗಿಯೂ ಫ್ರೆಂಡ್ಸ್, ಇದು ತುಂಬಾ ಒಳ್ಳೆ ಎಫೆಕ್ಟಿವ್ ಆಗಿರುವಂತಹ ಡ್ರಿಂಕ್ ಅಂತಲೇ ಹೇಳ್ಬೋದು. ನಾನು ಹೇಳೋ ಟಿಪ್ಸು ಮತ್ತು ಈ ಡ್ರಿಂಕ್ನ ನೀವು ಫಾಲೋ ಮಾಡಿದ್ರೆ 3 ತಿಂಗಳಲ್ಲಿ ಮ್ಯಾಕ್ಸಿಮಮ್ ಒಂದು 8 kg 10 kgನಾದರೂ ನಿಜವಾಗಿಯೂ ಕಡಿಮೆ ಮಾಡ್ಕೊತೀರಾ. ಈ ಡ್ರಿಂಕ್ನ ಒಮ್ಮೆ ಟ್ರೈ ಮಾಡಿ. ನಾವು ಯಾವುದೇ ಏನು ಈ ಫ್ಯಾಟ್ ಕಟರ್ ಡ್ರಿಂಕ್ಗಳನ್ನ ತೊಗೊಂಡಾಗ ಏನಾಗುತ್ತೆ, ಅದು ತೊಗೊತಿದ್ದಂಗೆ ನಾವು ಸಣ್ಣ ಆಗ್ತೀವಿ ಅಂತ ಅಲ್ಲ. ನಾವು ಯಾವುದೇ ಒಂದು ಫ್ಯಾಟ್ ಕಟರ್ ಡ್ರಿಂಕ್ಗಳನ್ನ ನಾವು ಅರ್ಲಿ ಮಾರ್ನಿಂಗ್ ಬಿಫೋರ್ ಅಂದರೆ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ಳೋದ್ರಿಂದ ಅದು ನಮ್ಮ ಬಾಡಿಯಲ್ಲಿ ಏನು ಮಾಡುತ್ತೆ ಅಂದರೆ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ. ಜೊತೆಗೆ ವಿಷಕಾರಿ ಅಂಶಗಳೇನಿದೆ, ನಾವು ಅದು ಇದು ಅದು ಏನೋ ತಿಂದ್ಬಿಟ್ಟಿರ್ತೀವಿ, ಸೊ ಅದನ್ನೆಲ್ಲ ಆಚೆ ಹಾಕತ್ತೆ. ಮತ್ತು ನಮ್ಮ ಪೂರ್ತಿ ದೇಹನ ಡಿಟಾಕ್ಸ್ ಮಾಡಿ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವಾಗೂ ವೆಯ್ಟ್ ಲಾಸ್ ಮಾಡುವಾಗ ನಮ್ಗೆ ಇದೆರಡು ತುಂಬ ಮುಖ್ಯ ಆಗಿರುತ್ತೆ. ಮೆಟಬಾಲಿಸಮ್ ಚೆನ್ನಾಗಿರಬೇಕು, ಇಮ್ಯುನಿಟಿ ಬೂಸ್ಟ್ ಆಗಬೇಕು. ಇದೆರಡು ಕರೆಕ್ಟಾಗಿದ್ದರೆ ಆರಾಮ್ಸೆ ವೆಯ್ಟ್ ಲಾಸ್ ಆಗುತ್ತೆ. ಈ ಡ್ರಿಂಕು ಅದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮಗೇನು ಪದೇ ಪದೇ ಹಶ್ವಾಗ್ತಾ ಇರುತ್ತೆ, ತುಂಬ ತಿಂತಾ ಇರ್ತೀವಿ. ಏನು ವೆಯ್ಟ್ ಲಾಸ್ ಮಾಡೋಕ್ಕೆ ಹೋದಾಗ ನಾವು ಫುಡ್ಡು ತಿನ್ನೋದು ಬಿಡೋಕ್ಕೆ ಆಗಲ್ಲ. ಹಾಗಾಗಿ ತುಂಬ ಹಶ್ವಾಗೋದನ್ನು ಕಂಟ್ರೋಲ್ ಮಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಈ ಡ್ರಿಂಕು. ಈ ಡ್ರಿಂಕ್ ಜೊತೆಗೆ ನಾವು ಒಳ್ಳೆಯ ಆಹಾರ ಪದ್ಧತಿ, ಸಮತೋಲನ ಆಹಾರ, ಈ ಏನು ಪ್ರೋಟೀನ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಮನೆ ಊಟ ತಿನ್ಕೊಬೇಕು. ಈ ಪ್ಯಾಕೆಟ್ ಫುಡ್ಸ್ ಇರ್ಬೋದು, ಮತ್ತು ಜಂಕ್ ಫುಡ್ಸ್ ಇರ್ಬೋದು, ಇದನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಆಯಿಲ್ ಫುಡ್, ಮೈದಾ, ಶುಗರು ಇದನ್ನೆಲ್ಲ ಕಡಿಮೆ ಮಾಡ್ಕೊತ ನಾವು ಈ ಡ್ರಿಂಕ್ಸ್ನ ಒಂದು 3 ಮಂತು ನಾವು ನಮ್ಮ ಡೈಲಿ ರೊಟೀನಲ್ಲಿ ಆ್ಯಡ್ ಮಾಡಿಕೊಂಡು, ಜೊತೆಗೆ ಅರ್ಧ ಗಂಟೆ ವಾಕಿಂಗ್ ಇರ್ಬೋದು, ಯೋಗ ಇರ್ಬೋದು, ಎಕ್ಸಸೈಸ್ ಯಾವುದೋ ಒಂದು ಅರ್ಧ ಗಂಟೆ ಸಾಕು, 30 ನಿಮಿಷ ಆ್ಯಡ್ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲಲ್ಲಿ ಫಾಲೋ ಮಾಡ್ಕೊತ ಬಂದರೆ ಖಂಡಿತವಾಗಿಯೂ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ. ಈ ಡ್ರಿಂಕಿಗೆ ನಾನು ಲೆಮನ್ ಸೇರಿಸ್ಕೊತಾ ಇದ್ದೀನಿ. ಲೆಮನ್ ಬಂದ್ಬಿಟ್ಟು ಅದ್ರ ರಸನ ಹಾಕ್ಕೊಬಾರ್ದು, ಪೂರ್ತಿ ಹಣ್ಣನ್ನು 4 ಭಾಗ ಹೋಳುಗಳನ್ನಾಗಿ ಮಾಡಿಬಿಟ್ಟು ಇದ್ರಲ್ಲಿ ಸೇರಿಸ್ಕೊಬೇಕು. ನಾವು 2 ಗ್ಲಾಸ್ ನೀರನ್ನ ಹಾಕ್ಕೊಬೇಕಾಗುತ್ತೆ. ಅದನ್ನು ಕುದಿಸಿ 1 ಗ್ಲಾಸ್ ಆಗೋವರೆಗೂ, ಆಮೇಲೆ ಆ 1 ಗ್ಲಾಸ್ನ ನಾವು ಸೇವನೆ ಮಾಡಬೇಕು. ಇದರಲ್ಲಿ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಶುಂಠಿನೂ ಅಷ್ಟೇ, ನಮ್ಮ ಪೂರ್ತಿ ದೇಹದಲ್ಲಿ ಏನಿದೆ ನಾವು ತಿಂದಿದ್ದನ್ನೆಲ್ಲ ಚೆನ್ನಾಗಿ ಜೀರ್ಣ ಮಾಡಿ ಈ ಫ್ಯಾಟ್ ಏನಿದೆ ಅದನ್ನು ಕರಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ವಿಷಕಾರಿ ಅಂಶ ಏನಿದೆ ಅದನ್ನು ಆಚೆ ಹಾಕೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇದಕ್ಕೆ ಇನ್ನೂ ಒಂದು ಮೇಯ್ನ್ ಇದರಲ್ಲಿ ಏನಂದರೆ ಚಕ್ಕೆನ ಆ್ಯಡ್ ಮಾಡ್ಕೊಬೇಕು. ಈ ಚಕ್ಕೆ ಏನಿದೆ ಇಮ್ಯುನಿಟಿನ ಬೂಸ್ಟ್ ಮಾಡಿ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಹಾಗಾಗಿ ಈ ಚಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಈ 3 ಕಾಂಬಿನೇಷನ್ ಇದೆಯಲ್ಲ, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ಒಂದು ಡ್ರಿಂಕ್ನ ಮಾಡಿಕೊಂಡು ಒಳ್ಳೆ ಲೈಫ್ ಸ್ಟೈಲ್ನ ನೀವು ರೂಢಿ ಮಾಡಿಕೊಂಡು ಒಳ್ಳೆ ಫುಡ್ಡು ಮತ್ತು ಎಕ್ಸಸೈಸು ಇದನ್ನೆಲ್ಲ ಜೊತೆಗೆ ಮಾಡ್ಕೊತಂದರೆ ಖಂಡಿತವಾಗಿಯೂ 3 ತಿಂಗಳಲ್ಲಿ ನಿಮಗೆ 8ರಿಂದ 10 kg weight loss ಹಾಗೆ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ, ನಿಮಗೆ ಹೆಂಗೆ ರಿಸಲ್ಟ್ ಬಂತಂತ ಪ್ಲೀಸ್ ಕಾಮೆಂಟ್ಸ್ ಮಾಡಿ ತಿಳಿಸಿ. ನಾನು ಕೊಡುವಂಥ ಮಾಹಿತಿ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.